ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನಮಸ್ಕಾರ. ಹಾಗೆ ದುನಿ ಸರ್, duniya vijay ಸರ್ ಬಂದಿದ್ದಕ್ಕೆ ನಮಗೆ ಒಂದು ಆನೆ ಬಲ ಬಂದಂಗೆ ಆಯ್ತು. ಹಾಗೆ Ranganath sir, thank you so much for being here. Naveen sir, thank you. ತುಂಬಾ ಖುಷಿ ಆಗುತ್ತೆ, ಈ ದಿನಕ್ಕೋಸ್ಕರ ತುಂಬಾ ದಿನಗಳಿಂದ ಕಾಯ್ತಾ ಇದ್ದೆ. ಫೈನಲಿ ಸಾಂಗ್ ಲಾಂಚ್ ಆಗಿದೆ. ಈ ಸಾಂಗ್ ಹಿಂದೆ ತುಂಬಾ ಜನ ಕಷ್ಟಪಟ್ಟಿದ್ದಾರೆ. ಮೊದಲನೇದಾಗಿ ಸುರಾಗ್ ಸಾಗರ್, ನಮ್ಮ ಡೈರೆಕ್ಟರು, ಹಾಗೆ ಅವ್ರ ಜೊತೆ ಸಹನಾ ಅವ್ರ ವೈಫ್, ಅವರು ಈ ಸಾಂಗ್ನ ತುಂಬಾ ಚೆನ್ನಾಗಿ ಕ್ಯೂರೇಟ್ ಮಾಡಿದ್ದಾರೆ. ನಕುಲ್ ಅಭ್ಯಂಕರ್ ಆಗಿರ್ಲಿ, ಇಲ್ಲ ರ್ಯಾಪರ್ ಗುಬ್ಬಿ ಆಗಿರ್ಲಿ, ಸೇಫ್ ಅವರಾಗಿರ್ಲಿ, ಎಲ್ಲರೂ ಒಂದೇ ರೂಮಲ್ಲಿ ಕುತ್ಕೊಂಡು ಈ ಸಾಂಗ್ನ ಮಾಡಿರೋದು. ಎಲ್ಲ ಒಟ್ಟಿಗೆ ಒಂದು ಕೊಲಾಬ್ರೇಷನ್ ಆಗಿ, ಒಂದು ಒಳ್ಳೆ ಕೊಲಾಬ್ರೇಟಿವ್ ಎಫರ್ಟ್ ಅಲ್ಲಿ ಈ ಸಾಂಗ್ನ ಮಾಡಿರೋದು. ಹಾಗೆ ತಾರಕ್ ಮಾಸ್ಟರ್ ಬಗ್ಗೆ ಹೇಳ್ಬೇಕಂದ್ರೆ, what a wonderful man. Thank you Tarak master for giving us this beautiful song. ತುಂಬಾ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಅವ್ರು ಹಾಕಿರೋ ಎಲ್ಲ ಸ್ಟೆಪ್ಪು ನಾವು ಮಾಡೋಕ್ಕಾಗ್ಲಿಲ್ಲ, ಆದ್ರೂ ಟ್ರೈ ಮಾಡಿದೀವಿ. ತುಂಬಾ ಚೆನ್ನಾಗಿ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಹಾಗೆ ಜಗ್ಗಿ ಮಾಸ್ಟರ್ ಇರ್ಬೋದು, thank you so much master. ನೀವು ಒಂದ್ ಒಂದ್ ಒಳ್ಳೆ ಎಫರ್ಟ್ ಹಾಕ್ಬಿಟ್ಟು ನಮ್ಮ ಹತ್ರ ಮಾಡ್ಸಿದೀರಾ, thank you. ಹಾಗೆ ಶೈನ್ ಅವರು ನಮ್ಗೆ <laughs> ಒಂದೊಳ್ಳೆ ಬ್ರದರ್ ರೀತಿಯಲ್ಲಿ ನಿಂತ್ಕೊಂಡು ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಯಾವುದೇ ತರ ನಮ್ಗೆ ಈಗೋ ಮುಂದೆ ಬಂದ್ ಬರ್ದೇ ಇರೋ ತರ ಎಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಹಾಗೆ ರಿಷಿಕಾ ನಾಯಕ್ ಅವರು ನಮ್ಗೆ ಒಳ್ಳೊಳ್ಳೆ ಸೀನ್ಸ್ ಅಲ್ಲಿ ನಮ್ಗೆ ಕೊಲಾಬ್ರೇಟಿವ್ ಆಗಿ ಅವರು ಆಕ್ಟಿಂಗ್ ಪರ್ಫಾರ್ಮೆನ್ಸ್ ಅಲ್ಲಿ ನಮಗೂ ಇಂಪ್ರೂವ್ ಮಾಡಕ್ ಒಂದು ಒಳ್ಳೆ ಚಾನ್ಸ್ ಕೊಟ್ಟಿದ್ದಾರೆ. ಕೊನೆಯದಾಗಿ thank you so much.
Thank you, thank you. Rishika, ನಿಮ್ಗೆ ಹೆಂಗ ಅನ್ಸ್ತು ಹಾಡು? ನೀವಿದ್ದಿದ್ರೆ ಆ ಸ್ಟೆಪ್ಸ್ ಎಲ್ಲ ಓಕೆನಾ?
ಅವ್ರಿಗೆ ಪ್ರಾಬ್ಲಿ ಗೊತ್ತಿತ್ತು ನನಗೆ ಮಾಡಕ್ ಬರಲ್ಲ ಅಂತ, ಅದಕ್ಕೆ ಸಾಂಗ್ ಅಲ್ಲಿ ಹಾಕಿರ್ಲಿಲ್ಲ. ಬಟ್ ನನ್ನ ಸೆಟಲ್ ಇದೆ ಆ್ಯಂಡ್ ನಾನು ಎಫರ್ಟ್ ನೋಡಿದ್ದೀನಿ ಎಲ್ಲರದ್ದು, ಮ್ಯೂಸ್ ರ್ಯಾಪರ್ಸ್ ಆಗಲಿ, ತಾರಕ್ ಮಾಸ್ಟರ್ ಆಗಲಿ, ನಮ್ಮ ಡೈರೆಕ್ಟರ್ ಸಹಾನಾ, ನಮ್ಮ ಆಕ್ಟರ್, ಎಂಟೈರ್ ಡಾನ್ಸ್ ಕ್ರೂ ತುಂಬ ಎಫರ್ಟ್ ಹಾಕಿದ್ದಾರೆ. ಸೊ ತುಂಬ ಖುಷಿ ಆಗ್ತಿದೆ ಈಗ ನೋಡಿದ್ರೆ. ನಾನು ಆಲ್ರೆಡಿ ತುಂಬ ತುಂಬ ಒಂದು ಹಂಡ್ರೆಡ್ ಟೈಮ್ಸ್ ನೋಡಿದ್ದೀನಿ ಮುಂಚೆ, ಬಟ್ ಈ ಸ್ಕ್ರೀನಲ್ಲಿ, ಸಾರಿ, ಈ ಸ್ಕ್ರೀನಲ್ಲಿ ನೋಡಬೇಕಾದ್ರೆ ಇನ್ನೂ ಜಾಸ್ತಿ ಖುಷಿ ಆಗ್ತಿದೆ. And uh, yes, I'm very excited, I'm very happy, and thank you everyone. Duniya Vijay sir, uh, Naveen Shankar, Ranganath sir, ಎಲ್ಲರಿಗೂ ತುಂಬ thank you ಇಲ್ಲಿ ಬಂದಿದ್ದಕ್ಕೆ. ನಮ್ಮ ಪ್ರಮೋಷನ್ ಇವತ್ತಿಂದ ಈ ಸಾಂಗ್ ಮೂಲಕ ಸ್ಟಾರ್ಟ್ ಆಗ್ತಿದೆ. So thanks a lot for being here and supporting our team, and to everybody else here, press, media, ಎಲ್ಲರಿಗೂ ತುಂಬ thank you. ಇದು ಪ್ರಮೋಷನ್ ತುಂಬ ಡಿಫಿಕಲ್ಟ್ ಜರ್ನಿ ಆಗೋಗಿದೆ ನಮ್ಮ films ಫಿಲ್ಮ್ ಎಲ್ಲ ಫಿಲ್ಮ್ಸಿಗೆ. ಸೊ I hope ನಿಮ್ಮ ಎಲ್ಲರ ಸಪೋರ್ಟ್ ನಮ್ಮ ಜೊತೆ ಇರುತ್ತೆ ಈ ಜರ್ನಿಯಲ್ಲಿ. Thank you.
ಸಾರಿ, ನಾನಾ ನನ್ನ ಪಾತ್ರ ಬಗ್ಗೆನಾ?
ನಿಮ್ ಪಾತ್ರದ ಬಗ್ಗೆ ಹೇಳಿ.
ಸೊ ಅದೇ ಈ ಫಿಲ್ಮಲ್ಲಿ ನಿದ್ರಾದೇವಿ ಪಾತ್ರದಲ್ಲಿ ಬರ್ತೀನಿ. ಆ? ಇಲ್ಲ ಇಲ್ಲ, ನಾನ್ ಇವರ್ ನಿದ್ರೆ ಮಾ- ನಿ- ಇವರಿಬ್ರು ನಿದ್ರೆ ಮಾಡ್ ನಿದ್ರೆ ಮಾಡ್ತಿರ್ತಾರೆ. ನಾನ್ ಅವ್ರ ಹಾ ಹೌದು, ಎಲ್ಲ ಮಲಗ್ಸೋ ಕೆಲಸ.
ಪೂರ್ತಿ ಹೇಳಂಗಿಲ್ಲ ಅವರು.
ಅದೇ ಏನ್ ಹೇಳ್ಬೇಕಂತ ಗೊತ್ತಿಲ್ಲ ಕತೆ ಬಗ್ಗೆ, ಬಟ್ ಹಾ.
ಸರ್, ಇದು ಒಬ್ಬ ನಿದ್ದೆ ಬರ್ದಿರೋ ಹುಡುಗನ ಕತೆ ಸರ್. ಸೊ ಅವನ ಲೈಫಲ್ಲಿ ಏನೇನು ಟ್ರಾಮಾ ಆಗಿರುತ್ತೆ, ಅದರಿಂದ ಹೇಗೆ ಹೊರಗಡೆ ಬರ್ತಾನೆ ಅನ್ನೋದು ಒಂದು ಸ್ಮಾಲ್ ಲೈನು. ಈ ಸಿನಿಮಾದಲ್ಲಿ ಮೇಜರ್ ಆಗಿ ನಾನು ಲೀನ್ ಆಗಿರ್ಬೇಕಾಗಿತ್ತು, ವೆಯ್ಟ್ ಲೂಸ್ ಮಾಡಬೇಕಾಗಿತ್ತು. ಸೊ ಅದೊಂದು ಒಳ್ಳೆ ಚಾಲೆಂಜ್ ಇತ್ತು. ಹಾಗೆ ಆಕ್ಟಿಂಗ್ ಅಲ್ಲಿ ಆಗಿರ್ಲಿ, ನಾವು ಟೂ ಮಂತ್ಸ್ ಇಂದನೇ ನಾವು ರಿಹರ್ಸಲ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಡೈರೆಕ್ಟರ್ ಆಗಿರ್ಲಿ, ಹಾಗೆ ನಮ್ಮ ಪ್ರೊಡ್ಯೂಸರ್ ಸರ್ ಆಗಿರ್ಲಿ, ತುಂಬಾ ಸಪೋರ್ಟಿವ್ ಆಗಿ ನಮಗೆ ರಿಹರ್ಸಲ್ಗೆ ಏನೇನು ಬೇಕು ಎಲ್ಲ ಮಾಡಿಸಿದ್ದಾರೆ. ಸೊ <laughs> ಏನ್ ಕೊಟ್ರು ಮಾಡ್ತೀವಿ ಸರ್, ಬಂದಿರೋದು ಮಾಡೋಣ ಅಂತೆಲ್ಲ.
For Praveer Shetty, this debut is really challenging. ಅಂದ್ರೆ, of course, uh, you're an actor, but there's an activist in you also. <laughs> Your father, you know, he fights for something. It's important for somebody like a newcomer, how you hold, stand strong as a, ಅಂದ್ರೆ ನಿಮ್ಗೆ ಹೇಗೆ, how, what are your preparations? ಅದು ಇಂಪಾರ್ಟೆಂಟ್ ಇರುತ್ತೆ.
Both of our lines are very different, madam. ಅವ್ರದ್ದು ಅವ್ರದ್ದು ಅವರೇ ಲೈನ್, ಅವ್ರದ್ದೇ ಲೈನ್ ಇದೆ, ನಮ್ದು.
ಅಲ್ಲ, ನಾನು ಅವ್ರ line different, okay, but there's an activist in you ಅಂದ್ರೆ ಅಂದ್ರೆ like fight and stand ಆ ರೀತಿ ಕೇಳಿ.
Definitely. ಅಂದ್ರೆ ನಾವು ಎಲ್ಲ ಹಂತದಲ್ಲೂ ನಾವು ಫೈಟ್ ಮಾಡ್ಕೊಂಡೇ ಬಂದಿದ್ದೀವಿ ಮೇಡಮ್. ಪ್ರೊಡ್ಯೂಸರ್ ಜೊತೆ ಆಗಿರ್ಲಿ, ಡೈರೆಕ್ಟರ್ ಜೊತೆ ಆಗಿರ್ಲಿ, ಕೊರಿಯೋಗ್ರಾಫರ್ ಅವ್ರ ಜೊತೆ ಆಗಿರ್ಲಿ, ಎಲ್ಲರ ಹತ್ರನೂ ಫೈಟ್ ಮಾಡ್ಕೊಂಡೇ ಬಂದಿದ್ದೀವಿ. ಸೊ ಇವಾಗ ಕಂಟೆಂಟ್ ನಿಮ್ ಮುಂದೆ ಬಂದಿದೆ. ಆ, ಕನ್ನಡ ಜನತೆ ಕೈ ಹಿಡಿಯೋದು ಎಲ್ಲ ನಿಮ್ಗೆ ಬಿಟ್ಟಿದ್ದು ಮೇಡಮ್.
ನಿಮ್ ಪ್ರಿಪರೇಷನ್ ಏನು?
ಈ ಫಿಲ್ಮ್ಗೆ ಒಂದು ಹತ್ತು ಕೆ ಜಿ ಲೂಸ್ ಮಾಡಬೇಕಾಗಿತ್ತು. ಸೊ ಇದು ಒಬ್ಬ ಇನ್ಸಾ ಇನ್ಸಾಮ್ನಿಯಾಕ್ ಆಗಿರೋದ್ರಿಂದ, ಅವ್ನು ನಿದ್ದೆ ಬರ್ದಿರೋದ್ರಿಂದ, ಹಾಗೆ ಒಂದು ಕ್ರಿಕೆಟ್ ಕೋಚ್ ಕ್ಯಾರೆಕ್ಟರ್ ಇದು. ಸೊ ಅದರಿಂದ ನಾನು ಒಂದು ಹತ್ತು ಕೆ ಜಿ ಲೂಸ್ ಮಾಡಬೇಕಾಗಿತ್ತು. ಸೊ ಅದಕ್ಕೆ ಎಲ್ಲ ತಯಾರಿ ಮಾಡಿಕೊಂಡು ಶೂಟ್ ಮಾಡ್ತೀವಿ madam.
That's the only challenge.
And also, like, in terms of acting, we had to really get into the skin of the character. So ನಾನು ಮತ್ತೆ ನಮ್ಮ ಡೈರೆಕ್ಟರ್ ಇಬ್ರು ಒಟ್ಟಿಗೆ ಕೂತ್ಕೊಂಡು ರಿಹರ್ಸಲ್ಸ್ ಮಾಡಿ, ಹೀರೋನವ್ರ ಜೊತೆನೂ ರಿಹರ್ಸಲ್ ಮಾಡಿ, ಹಾಗೆ ಶೈನ್ ಅವ್ರ ಜೊತೆನೂ ರಿಹರ್ಸಲ್ ಮಾಡಿ, ಒಂದು ಒಳ್ಳೆ ಫನ್ ಎಕ್ಸ್ಪೀರಿಯನ್ಸ್ ಇತ್ತು ಮೇಡಮ್.
Acting, acting course.
Acting basically ನಾನು ಬಾಂಬೆಯಲ್ಲಿ ಅನುಪಮ್ ಕೇರಲ್ಲಿ ನನ್ನ ಡಿಪ್ಲೊಮಾನ ಮುಗಿಸ್ದೆ. ಸೊ ಅದಾದ ನಂತರ ಜೋಸೆಫ್ ನೀನಾಸಮ್ ಅಂತ ಅವ್ರ ಹತ್ರನೂ ಒಂದು ಕ್ಲಾಸಸ್ ಎಲ್ಲ ತಗೊಂಡು, ಅದಾದ ನಂತರ ಆ, ಸುರಾಗ್ ಅವರ ಜೊತೆ ಎಲ್ಲ ಡಿಸ್ಕಸ್ ಮಾಡಿ ಒಂದ್ ಒಂದೇ ಲೈನಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ ಸರ್.
Okay Shine, ಯಾ, ಈ ಹಾಡಲ್ಲಿ ನೀವಿಲ್ಲ, ಬಟ್ ಅವ್ರು ಹೇಳಿದ್ರು ಟೆನ್ ಕೆ ಜಿ ಲೂಸ್ ಮಾಡಿದೆ ಅಂತ.
Shine.
ನಿಮ್ಮದು ನಾವು ಪೋಸ್ಟರ್ಸಲ್ಲಿ ಅಥವಾ ಗ್ಲಿಮ್ಸ್ ಏನೇನು ನೋಡಿದ್ದೀವಿ, ಬಿಗ್ ಬಾಸಲ್ಲಿ ನೋಡಿದ ಶೈನು, ಬಟ್ ಈ ಸಿನಿಮಾದಲ್ಲಿ ನಿಮ್ಮದು ಬಹಳ ಫಿಟ್ ಆ್ಯಂಡ್ ಫೈನಾಗಿ ಕಾಣಿಸ್ಕೊಂಡಿದ್ದೀರಾ ನೀವು ಕೂಡ. ಸೊ ಪಾತ್ರದ ಬಗ್ಗೆ ಏನು ಹೇಳ್ತೀರಾ? ಹಾಡು ಹೆಂಗೆ ಅನಿಸ್ತು?
ಹಾಡು ತುಂಬಾ ಚೆನ್ನಾಗಿದೆ ಆ, ಪ್ರವೀರ್, ಕಂಗ್ರ್ಯಾಚುಲೇಷನ್ಸ್. ಸೊ ಮೊದಲು ಈ cinema ಮಾಡಬೇಕು ಅಂತ ಇದ್ದಾಗ ನನಗೆ ಸುರಾಗ್ ಬಂದು ಕತೆ ಎಲ್ಲ ನರೇಟ್ ಮಾಡಿದ್ರು ಆ್ಯಂಡ್ ಯಾವ ರೀತಿ cinema ಇದೆ ಅಂತ. ಆ, ಅದ್ರ ಜೊತೆಗೆ ಆ, ಇ- ಇಡೀ ಸಿನಿಮಾದ ಪ್ರಾಸೆಸ್ಸಲ್ಲಿ ನಾನು ಆ, ಪ್ರವೀರ್ ಈ ಪಾತ್ರಕ್ಕೋಸ್ಕರ ಏನೆಲ್ಲ ರೀತಿಯ ತಯಾರಿಗಳನ್ನು ಬೇಕು ಅದನ್ನ ಮಾಡ್ಕೊಳ್ಳೋದನ್ನ ನೋಡಿದ್ದೀನಿ. ಆ್ಯಂಡ್ ಈ ಸಾಂಗನ್ನ ಈ ಸ್ಟೇಜ್ ಮೇಲೆ ಬರೋದಕ್ಕಿಂತ ಮುಂಚೆನೆ ಒಂದ್ಸಲ ಸಾಂಗನ್ನ ನೋಡಿದ್ದೆ. ಆ್ಯಂಡ್ ಈ ಇವತ್ತು ಈಗ ಸ್ವಲ್ಪ ದೊಡ್ಡ ಸ್ಕ್ರೀನ್ ಈ ಸಾಂಗ್ ಅನ್ನು ನೋಡೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಒಂದು ಫೈನಲ್ ಸಾಂಗ್ ಅನ್ನ ನೋಡ್ತಾ ಇದ್ದೀನಿ. ಬಟ್ ಅವ್ರು ಹಾಕಿರುವಂತ ಪ್ರತಿಯೊಂದು ಎಫರ್ಟು ಈ ಸಾಂಗ್ ಅಲ್ಲಿ ಕಾಣಿಸ್ತಾ ಇದೆ. ಆ, ಒಂದು ಸ್- ಚಿತ್ರರಂಗಕ್ಕೆ ಒಬ್ಬ ನಟನಾಗಿ ಎಂಟ್ರಿ ಎಂಟ್ರಿ ಕೊಡಬೇಕಾದ್ರೆ ಒಂದಿಷ್ಟು ಪೂರ್ವ ತಯಾರಿಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ಆ ಕ- ಆ ಪೂರ್ವ ತಯಾರಿಗಳನ್ನ ಸಂಪೂರ್ಣವಾಗಿ ಅವ್ರು ಹಂಡ್ರೆಡ್ ಪರ್ಸೆಂಟ್ ಅನ್ನ ಕೊಟ್ಟು ಇಂಡಸ್ಟ್ರಿಗೆ ಎಂಟ್ರಿ ಕೊಡ್ತಾ ಇದಾರೆ ಅನ್ನೋದಕ್ಕೆ ಈ ಸಾಂಗ್ ಅಲ್ಲಿ ಅವ್ರು ಕೊಟ್ಟಿರುವಂತ ಪರ್ಫಾರ್ಮೆನ್ಸ್ ಸಾಕ್ಷಿ. ಅಂಡ್ ನನ್ ನನ್ನ ಆಕ್ಟಿಂಗ್ ಮಾಡ್ಬೇಕಾದ್ರೂ ನೋಡಿದ್ದೀನಿ. ಅಂಡ್ ಮತ್ತೆ ಆ, ನಾವು ನಾವು ಆಕ್ಷನ್ ಮಾಡಿದ್ವಿ, ಜೊತೆಗೆ ಫೈಟ್ಸ್ ಮಾಡಿದ್ವಿ, ಅದ್ರ ಅದ್ರಲ್ಲೂ ನೋಡಿದ್ದೀನಿ. ಆ, ಪ್ರತಿ ಒಂದು ಹಂತದಲ್ಲೂ ಪ್ರತಿ ಒಂದು ಚಾಲೆಂಜ್ ಇದ್ದಾಗಲೂ ಕೂಡ ಆ ಚಾಲೆಂಜಿಂಗ್ ಅನ್ನ ಒಂದು ಒಳ್ಳೆ ರೀತಿಯಲ್ಲಿ ಸಂಭಾಳಿಸ್ಕೊಂಡು ಈ ಇಡೀ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ Praveer. So amazing job bro, nice.
Thank you, thank you so much.
ಆ Gubbi ಆ, ಗುಬ್ಬಿ ಅವ್ರ ಬಗ್ಗೆ ನಾನು ಮ- ಮುಂಚೆನೂ ಕೇಳಿದ್ದೆ, ನೋಡಿದ್ದೆ, ಮಾತಾಡಿದ್ದೆ. ಬಟ್ ನಮ್ಮ ಸಿನಿಮಾದಲ್ಲಿ ಆ, ನೀವು ಕೆಲಸ ಮಾಡಿರೋದು ತುಂಬಾ ಹೆಮ್ಮೆ ವಿಚಾರ. Thank you. ನಾನು ಸೀರಿಯಲ್ ಮಾಡ್ಕೊಂಡು ಬರ್ತಿದ್ದ ದಿನಗಳಿಂದಾನು ಆ, ತಾರಕ್ ಮಾಸ್ಟರ್ನ ನೋಡ್ಕೊಂಡು ಅವ್ರ ಜೊತೆ ಅವ್ರ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದೆ ನಾನು ವಾರ ವಾರ. ಸೊ ತಾರಕ್, ರೂಪಾ, ರೂಪಾನು ಇಲ್ಲೇ ಇರಬೇಕು. ಅವ್ರ ಮಗಳು ಕೂಡ, ಆ ಚಿಕ್ಕ ಪುಟಾಣಿ ಮಗು ಒಂದು ಡ್ಯಾನ್ಸ್ ಮಾಡಿದೆ, ಆ, ಅದು ತಾರಕ್ ಅವ್ರ ಮಗು. ಇನ್ನೊಂದ್ ಎರಡು ಮಕ್ಕಳು ಮಾಡ್ಕೊಂಡ್ಬಿಡಿ. ಸೊ ತುಂಬಾ ಚೆನ್ನಾಗಿ ತಾರಕ್ is a very ಒಂದ್ ಒಂದು ಕ್ವರ್ಕಿನೆಸ್ ಅನ್ನ ಅವರ ಕೋರಿಯೋಗ್ರಫಿಯಲ್ಲಿ ಆಡ್ ಮಾಡ್ತಾರೆ. ಸೊ ಅವರ ತನ ಕೂಡ ಈ ಈ ಸಾಂಗ್ ಅಲ್ಲಿ ಕಾಣುತ್ತೆ. ಸೊ ಎಂಟೈರ್ಲಿ ಒಂದು ಅಮೇಸಿಂಗ್ ಜರ್ನಿ. ಅಂಡ್ ಇದೆಲ್ಲದಕ್ಕೆ ಸಾಥ್ ನೀಡುವಂತಹ ನಮ್ಮ ಆ, ಜೈರಾಮ್ ದೇವಸುಮುದ್ರ ಸರ್. ಸೊ ಪ್ರತಿ ಒಂದು ಹಂತದಲ್ಲೂ ಸಿನಿಮಾಗೆ ಏನ್ ಬೇಕು ಅದನ್ನ ಪ್ರೊವೈಡ್ ಮಾಡೋದ್ರಲ್ಲಿ ಯಾವತ್ತೂ ಕೂಡ ಹಿಂದೆಟ್ ಹಾಕಿಲ್ಲ. ಒಂದ್ ವೇಳೆ ಹಿಂದೆಟ್ ಹಾಕಿದ್ರು ಕೂಡ ಅವರು ಶಾರದಾ ಮೇಡಮ್ ಕೇಳ್ದಂಗೆ ಒಬ್ರು ಆಕ್ಟಿವಿಸ್ಟ್ ಇಲ್ಲಿದ್ದಾರೆ, ಅವರು ಹೋರಾಟ ಮಾಡಿ ಅದನ್ನ ಗೆದ್ಕೊಂಡು ಸಿನಿಮಾಗೋಸ್ಕರ ಕೊಡಿಸಿದ್ದಾರೆ. Thank you.
Shine, one question ನಿಮಗೆ.
Yes.
You are trying to make a mark, ಅಂದ್ರೆ ನೀವು ಲೀಡ್ ಆಕ್ಟರ್ ಆಗಿ ಸೀರಿಯಲ್ ಇಂದ ಬಂದು today to be working with who's a lead hero, ಅವ್ರ ಜೊತೆ ಕೆಲಸ ಮಾಡೋದು ನಿಮ್ಮ experience for somebody who is trying to work to be become a lead.
Yeah, so I've always believed acting is nothing but reacting. So if he has to react well, then he has to get a good actor. So I ನಾನು ನನ್ಗನ್ಸಿದ್ದು ಆ ಒಂದು ಜವಾಬ್ದಾರಿನ ನನ್ನ ತಲೆ ಮೇಲೆ ಇಟ್ಟಿದ್ರು, ಅದನ್ನ ಕರೆಕ್ಟಾಗಿ ನಿಭಾಯಿಸ್ಬೇಕು ಅಂತ ಆ, ಆ ಪಾತ್ರನ ತಗೊಂಡಿದ್ದೀನಿ, ಅದನ್ನ ನಿಭಾಯಿಸಿದೀನಿ ಅಂತ ನಂಬಿದ್ದೀನಿ. ಎಲ್ಲ ಸಾಂಗ್ ರಿಲೀಸ್ ಇಲ್ಲ, ಎಲ್ಲ ಇಲ್ಲೇ. ನಾಡ್ದು ಬಂದಾಗ ಏನಾದ್ರು ಪ್ರಶ್ನೆ ಕೇಳ್ತೀರ, ಅದಕ್ಕೆ ಉತ್ತರ ಕೊಡ್ಬೇಕಲ್ಲ. ಕಾಣಿಸ್ತಾ?
ಕಾಣಿಸ್ತಾ ಇಲ್ಲ.
ಅದು ಯಾರ್ದೋ ಬ್ಲಡ್ ಅಂತ ಯಾಕೆ ಅನ್ಕೊಂಡ್ರಿ? ನಂದೇ ಆಗಿರ್ಬೋದು. ಮಾತಾಡೋಣ ಇನ್ನು ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ. Thank you.
Okay, thank you so much.